ನಾನು ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದ ಕೃಷ್ಣೇಗೌಡರು ನನ್ನ ಪಟ್ಟಿಯನ್ನು ಕಳಿಸಿದರೂ ಕೂಡ ಆ ಪಟ್ಟಿಯಲ್ಲಿ ಶರ ಬರೆದು ನನ್ನ ಮತಪಟ್ಟಿಯಿಂದ ಯಾವುದೇ ಕಾರಣ ಸಕಾರಣ ಕೊಡದಲ್ಲೇ ಮತಪಟ್ಟಿಯಿಂದ ಬಿಟ್ಟಿದ್ರು. ಆ ಕಾರಣಗಳಿಂದ ನಾನು ಕೋರ್ಟಿಗೆ ಹೋಗಿ ಏನು ಬಂದು ಗೆದ್ದು ಎಲ್ಲ ಆಯಿತು. ಈ ವಿಚಾರಗಳನ್ನ ಇಟ್ಕೊಂಡು ನೋಡಿದ್ದೆ ಆದರೆ ಇವರಿಗೆ ಯಾವ ಥರ ಮನೋಭಾವನೆ ಇತ್ತು, ಯಾವುದು ನೌಕರರ ಏನು ಪ್ರಜಾಪ್ರಭುತ್ವದಲ್ಲಿ ನೌಕರರಿಗೋಸ್ಕರ ಏನು ಕೆಲಸವನ್ನು ಮಾಡೋದನ್ನು ಬಿಟ್ಟು ಅವರು ಸ್ವಯಂ ಪ್ರತಿಷ್ಠೆಯನ್ನು ತೆಗೆದುಕೊಂಡು ಅವ್ರ ಮೇಲೆ ಯಾರಾದರೂ ಮಾತಾಡ್ದಂಗೆ ಸರ್ವಾಧಿಕಾರ ಧೋರಣೆಯಿಂದ ನಡ್ಕೊಂಡು ಬಂದರು. ನಾವು ಗೆದ್ದಿದ್ದೇ ಆದರೆ ಮೊದಲನೇ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಣಯ ಕೈಗೊಂಡು NPS ಅನ್ನು ಹೋಗಲಾಡಿಸ್ಲಿಕ್ಕೆ ಮತ್ತು OPS ಅನ್ನು ತರಲಿಕ್ಕೆ ನಿರ್ಣಯವನ್ನು ಕೈಗೊಂಡು ಸರ್ಕಾರಕ್ಕೆ ಮಂಡಿಸಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಈ ಸಭೆಗೆ ನಾನು ಇಷ್ಟಪಡ್ತೇನೆ. ಈಗಾಗಲೇ ಸಮಯ ಆಗಿರೋದ್ರಿಂದ ಯಾರೂ ಅನ್ಯತಾ ಭಾವಿಸಬಾರ್ದು. ನಾನು ತಡವಾಗಿ ಅಭ್ಯರ್ಥಿಯಾಗಿ ಬಂದು ಯಾರನ್ನೂ ಸಂಪರ್ಕಿಸ್ತಾ ಇದ್ದಿದ್ದಕ್ಕೆ ಇಷ್ಟು ದಿನ ಆಗಲಿಲ್ಲ, ಲೇಟಾಗಿ ನಾನು ಈ ಪ್ರವಾಸ ಕೈಗೊಂಡು ಮಾಡಲಿಕ್ಕಾಗಲಿಲ್ಲ. ಅದಕ್ಕೆ ಯಾರೂ ಅನ್ಯತಾ ಭಾವಿಸಬಾರ್ದು, ನಾನು ಕ್ಷಮಿಸಬೇಕು ಅಂತ ಕೇಳಿ ದಯಮಾಡಿ ನನಗೆ ಮತ್ತು ಶಿವರುದ್ರಯ್ಯನವ್ರಿಗೂ ಇಬ್ಬರಿಗೂ ತಮ್ಮೆಲ್ಲರ ಅಮೂಲ್ಯವಾದ ಮತಗಳನ್ನ ಹಾಕಿ ಜಯಶೀಲರಾಗಿ ಮಾಡಬೇಕು ಅಂತ ಹೇಳಿ ಕಳಕಳಿಯಿಂದ ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.